ನಮಗೆ ಆವಾಜ್ ಹಾಕ್ಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ದಂತೆ, ನೀವು ಮೀಟಾಗಿ ಏನು ಮಾಡ್ಕೊತೀರೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ಹದಿನೈದನೇ ತಾರೀಕು ಮಾರ್ಚ್ ಅಂದರೆ ನಾಳೆ ಬಂದು ಬರ್ತಾ ಇದ್ದೀನಿ. Rest in peace in advance. Kannadiga power ಏನು ಅಂತ ತೋರಿಸ್ಬೇಕು. ಬೆಂಗಳೂರಿಂದ ಒಂದು ಸಾರಿ ಕೇಳಿದಿತ್ತು, ಯಾವುದೇ ಕಾರಣಕ್ಕೂ ಮುಂಬೈಗೆ ಹೋಗಬಾರ್ದು ಫ್ರೆಂಡ್ಸ್. ನಾವೆಲ್ಲ ಕೀಬೋರ್ಡ್ ಯೋಧರಂತೆ ಫ್ರೆಂಡ್ಸ್.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಹಾಯ್ ಫ್ರೆಂಡ್ಸ್, ನಾನು M K from star Kannada facts YouTube channel. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳೋಕೆ ಬಂದೆ ಅಂದರೆ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಹಿಂದಿ ಸ್ಟ್ರೀಮರ್ಸ್ ಒಂದಿಷ್ಟು ಜನ ರೇ ಕನ್ನಡಿಗರಿಗೆ ರೇಸಿಸ್ಟ್ ಅಂತ ಕರೆದಿದ್ರು. ಅವರು ಕ್ಷಮೆ ಕೇಳಬೇಕು ಅಂತೇಳಿ ಕನ್ನಡ ಯೂಟ್ಯೂಬರ್ಸ್ ಅಷ್ಟು ಜನ ಜಾಯ್ನ್ ಆಗಿ ಎಲ್ಲ ವಿಡಿಯೋ ಮಾಡಾಕ್ತಾಯಿದ್ರು, ಕ್ಷಮೆ ಕೇಳೋ ತನಕ ಬಿಡೋದು ಬೇಡ ಅಂತೇಳಿ. ಆ್ಯಕ್ಚುಲಿ ಇಂಥ ಬೆಳವಣಿಗೆ ಆಗ್ತಾ ಇರ್ಬೇಕಾದ್ರೆ ಹಿಂದಿ ಯೂಟ್ಯೂಬರ್ ಒಬ್ಬರು srinkal ಅನ್ನೋರು ಏನು ಮಾಡಿದ್ದಾರೆ ಅಂದರೆ, ನನ್ಗೆ ನಾನು ಕ್ಷಮೆ ಕೇಳಲ್ಲ. ಅವ್ರು ಯಾರು ಅಂತ ಹೇಳಿದ್ರೆ, ಬ್ರಾಡ್ಕಾಸ್ಟ್ ಏನು ನಡೀತಾ ಇತ್ತಲ್ಲ ಅದರಲ್ಲಿ ರೇಸಿಸ್ಟ್ ಅಂತ ಕರೆದವರೇ ಅವರಾಗಿತ್ತು. ಅವ್ರು ನಾನು ಕ್ಷಮೆ ಕೇಳಲ್ಲ, ನಾನು ಬೆಂಗಳೂರಿಗೆ ಬರ್ತೀನಿ, ನೀವೇ ನನ್ನ ಕ್ಷಮೆ ಕೇಳಬೇಕು ಅಂತೇಳಿ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕಿದ್ದಾರೆ. ಎಷ್ಟು ದಿಮಾಕಲ್ಲಿ ಮಾತಾಡಿದ್ದಾನೆ ಅಂದರೆ, ನೀವು ಆ್ಯಕ್ಚುಲಿ ಒಂದು ಇನ್ಸ್ಟಾಗ್ರಾಮ್ ಲಿಂಕ್ನ ಕೊಡ್ತೀನಿ ನಾನು, ಹೋಗಿ ಒಂದು ಸ್ಟೋರಿ ನೋಡಿ. ಎಷ್ಟು ದಿಮಾಕಿನ ಮಾತಾಡಿದ್ದಾರೆ ಅಂದರೆ, ಎಲ್ಲರಿಗೂ ಯೂಟ್ಯೂಬರ್ಸು ಮತ್ತು Instagram YouTubers, Instagram account holders, Instagram influencer ಎಲ್ಲರಿಗೂ ಏನು ಹೇಳಿದಾನೆ ಅಂದರೆ, ನಿಮಗೆ ತಾಕತ್ತಿದ್ರೆ ನಾನು ಬೆಂಗಳೂರಿಗೆ ಹದಿನೈದನೇ ತಾರೀಕು ಮಾರ್ಚ್ ಅಂದರೆ ನಾಳೆ ಬಂದು ಬರ್ತಾ ಇದ್ದೀನಿ, ಮೀಟಾಗಿ ಒಂದು ಏರ್ಪೋರ್ಟಲ್ಲಿ ಮೀಟಾಗಿ, ಇಲ್ಲಾಂದರೆ ಓರಿಯನ್ ಮಾಲ್ಗೆ ಎಕ್ಸಾಕ್ಟಾಗಿ ಆರು ಗಂಟೆಗೆ ಬರ್ತೀನಿ, ಮೀಟಾಗಿ ಏನು ಮಾಡ್ಕೊತೀರೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ಫ್ರೆಂಡ್ಸ್, ಇದು ಹೆಂಗಾಗ್ತಾಯಿದೆ ಅಂದರೆ, ನಮ್ಮ ಮೇಲೆ ಜಗಳ ಮಾಡಿಬಿಟ್ಟು, ನಮ್ಮ ಮೇಲೆ ಅಪವಾದ ಮಾಡಿಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ದಾನೆ ಅಂದರೆ, ನಮಗೆ ಆವಾಜ್ ಹಾಕ್ಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ದಾನೆ ಅಂದರೆ ಸುಮ್ಮನೆ ಇರೋಕ್ಕಾಗುತ್ತಾ ಫ್ರೆಂಡ್ಸ್? ಕ್ಷಮೆಯನ್ನು ನಾವೇ ಕೇಳಬೇಕಂತೆ ಅವನಿಗೆ. ಅಷ್ಟೇ ಅಲ್ದಿತ್ತು, ಒಂದು ಪರ್ಟಿಕ್ಯುಲರ್ ವರ್ಡಾಗಿ ವರ್ಡ್ ಮೆನ್ಷನ್ ಮಾಡಿದ್ದಾನೆ ಸ್ಟೋರಿಯಲ್ಲಿ, ನಾವೆಲ್ಲ ಕೀಬೋರ್ಡ್ ಯೋಧರಂತೆ ಫ್ರೆಂಡ್ಸ್, ನಾವೆಲ್ಲ ಕೀಬೋರ್ಡ್ ಯೋಧರಂತೆ. ಕೀಬೋರ್ಡಲ್ಲಿ ಮಾತ್ರ ಅಂದರೆ ನಮಗೆ ಏನು ಹೋಗಿ ಕಮೆಂಟ್ ಮಾಡೋದಷ್ಟೇ ಬರುತ್ತಂತೆ, ನಮಗೇನು ಮಾಡ್ಕೊಳಕ್ಕಾಗಲ್ಲಂತೆ. ಸ್ಪೆಷಲಾಗಿ ಅವನೇ ಹೇಳಿದ್ದಾನೆ ಫ್ರೆಂಡ್ಸ್, ನಿಮ್ಮ ಪವರ್ ತೋರಿಸಿ ಅಂತ ಹೇಳಿ. ನಮ್ಮ ರಾಜ್ಯಕ್ಕೆ ಬಂದ್ಕೊಂಡು ನಮ್ಮ ರಾಜ್ಯದ ಜನತೆಗೆ ಮಾತಾಡ್ಬಿಟ್ಟು ನಮ್ಮ ರಾಜ್ಯಕ್ಕೆ ಬಂದ್ಕೊಂಡು ಪವರ್ ತೋರಿಸಿ ಅಂತ ಹೇಳ್ತಾ ಇದ್ದಾನೆ ಅಂದರೆ ಅವ್ನ ದಿಮಾಕ್ ಎಷ್ಟಿರ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಕರ್ನಾಟಕದಲ್ಲಿ ಯಾರಿಗೆಲ್ಲ ಸಾಧ್ಯ ಆಗುತ್ತೋ, ನಾಳೆ ಆರು ಗಂಟೆಗೆ ಓರಿಯನ್ ಮಾಲ್ ಆಗಲಿ ಅಥವಾ ಏರ್ಪೋರ್ಟಿಗೆ ಬರ್ತಾ ಇದ್ದಾನಂತೆ, ಅಷ್ಟೊತ್ತಿಗೆ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಹೋಗಿ ಪವರ್ ತೋರಿಸಿ ಗೈಸ್. ಕನ್ನಡಿಗ ಪವರ್ ಏನು ಅಂತ ತೋರಿಸ್ಬೇಕು. ಕ್ಷಮೆನ ಅವ್ನು ಕೇಳ್ದಿತ್ತು ವಾಪಸ್ ಅವ್ನು ಮುಂಬೈಗೆ ಹೋಗ್ಬಾರ್ದು, ಆ ರೀತಿ ಮಾಡಲೇಬೇಕು ಫ್ರೆಂಡ್ಸ್. ತುಂಬ ಜನ ಎಲ್ಲ ಕಂಪ್ಲೇಂಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ, ಅವ್ನು ವಿಚಾರಿಸ್ಕೊಂತೀವಿ ಅಂತ ರೆಡಿ ಆಗಿದ್ದಾರೆ. ಏನಾದರೂ ಫ್ರೆಂಡ್ಸ್, ಅವನು ಏನು ಅನ್ಕೊಂಡಿದ್ದಾನೆ ಅಂದರೆ, ಇವರೆಲ್ಲ ಒಟ್ಟಾಗೋದು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ ಒಟ್ಟಾಗ್ತಾರೆ ಅಂತ ಹೇಳಿ. ಆ್ಯಕ್ಚುಲಿ ಅವತ್ತಿನ ದಿನ ಅವನಿಗೆ ಏನಾಗಬೇಕು ಅಂದರೆ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಬಾರ್ದು ಫ್ರೆಂಡ್ಸ್. ಅಷ್ಟು ಜನ ಅಲ್ಲಿ ಒಟ್ಟಾಗಬೇಕು. ಕನ್ನಡಿಗರು ಅಂದ್ರೆ ಏನು ಅಂತೇಳಿ ತಿಳಿಸ್ಬೇಕು ಫ್ರೆಂಡ್ಸ್. ಯಾವುದೋ ಅಲ್ಲ ಫ್ರೆಂಡ್ಸ್, ಒಂದು ವಿಷಯ ಗೊತ್ತಾಗ್ತಾ ಇಲ್ಲ, ತಪ್ಪಿದೆ ರೇಸಿಸ್ಟ್ ಅಂತ ಕರೆದಿರೋದು ಅಂದರೆ ಯಾರೋ ಒಬ್ಬ ಮಾಡ್ದ, ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಅವ್ನು ಹೇಳ್ತಾ ಇರೋದು ಯಾರೋ ಒಬ್ಬ ಮಾಡ್ದ ಅಂತ ಹೇಳಿ ಇರೋರಿಗೆ ಅಷ್ಟು ಜನಕ್ಕೂ ರೇಸಿಸ್ಟ್ ಅಂತ ಕರೆದಿದ್ದಲ್ದಿತ್ತು. ನಾನು ಬೆಂಗಳೂರಿಗೆ ಬರ್ತೀನಿ, ನೀವೇ ನನ್ನ ಕ್ಷಮೆ ಕೇಳಿ, ಎಂಥ ದೌಲತ್ತಿನ ಮಾತುಗಳು ಫ್ರೆಂಡ್ಸ್ ಇವೆಲ್ಲ.
ಆ್ಯಕ್ಚುಲಿ ನೀವು ಸ್ಟೋರಿ ನೋಡಿ, ಆ ಸ್ಟೋರಿ ನೋಡ್ರೆ ಪ್ರತಿಯೊಬ್ಬರಿಗೂ ಸಿಟ್ಟು ಬಂದೇ ಬರುತ್ತೆ. ಯಾರೇ ಆಗಲಿ ಫ್ರೆಂಡ್ಸ್, ನೀವು ತಪ್ಪಿದ್ರೆ ಕ್ಷಮೆ ಕೇಳೋದು ಬಿಟ್ಕೊಂಡು, ಇಲ್ಲ ನಾನು ಬೆಂಗಳೂರಿಗೆ ಬರ್ತೀನಿ, ಏನು ಮಾಡ್ಕೊತೀರೋ ಮಾಡ್ಕೊಳ್ಳಿ. ಯಪ್ಪ ದೇವ್ರ, ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಫ್ರೆಂಡ್ಸ್. ಯಾವ ಧೈರ್ಯದ ಮೇಲೆ ಅವನು ಕರ್ನಾಟಕಕ್ಕೆ ಬರ್ತಾ ಇದ್ದಾನೆ ಗೊತ್ತಿಲ್ಲ. ಯಾರೋ ಒಬ್ರು ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳೋದಕ್ಕಾಗಿ rest in peace in advance ಅಂತ ಹೇಳಿ ಅವ್ರಿಗೆ ಕಮೆಂಟ್ ಹಾಕಿದ್ದಾರೆ. ಅದಕ್ಕೆ ಒಂದು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಸ್ಟೋರಿಲಿ ಏನಂತ ಹಾಕಿದ್ದಾನೆ ಗೊತ್ತಾ? ಅವತ್ತು ನಾನು ಬರ್ತೀನಿ, ಅವತ್ತು ಏನಾಗುತ್ತೆ ಅಂದರೆ ವೇರ್ is your power ಅಂತೇಳಿ ನಾನೇ ಕೇಳ್ತೀನಿ, ಆ ರೀತಿ ಹಾಗೆ ಆಗುತ್ತೆ, ಬೇಟಾ ಆಜಾನ ಏರ್ಪೋರ್ಟ್ ಅಂತ ಹೇಳಿ ಹಾಕಿದ್ದಾನೆ. ಅಷ್ಟೇ ಅಲ್ದಿತ್ತು, ಅಲ್ಲಿ ಆಗಿಲ್ಲ ಅಂದರೆ ಸಿಕ್ಸ್ ಪಿ ಎಮ್ಗೆ outside Orion mall outside ಸಿಗು ಅಂತ ಹೇಳಿ ಹಾಕಿದ್ದಾನೆ. ಯಾವ ಧೈರ್ಯದ ಮೇಲೆ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ ಅಂತ ಒಂದು ವಿಷಯ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಮತ್ತೊಂದೇನು ಅಂದರೆ, ಅವನ ದೃಷ್ಟಿಲಿ ಏನು ಅಂದರೆ, ಕನ್ನಡಿಗರಿಗೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ, ಹಿಂದಿ ಬರಲ್ಲ ಅನ್ನೋದಕ್ಕೆ ಸಪ್ರೇಟಾಗಿ ಮೆನ್ಷನ್ ಮಾಡಿ ಹಾಕಿದ್ದಾನೆ. ಏನಂತ ಗೊತ್ತಾ ಫ್ರೆಂಡ್ಸ್, ಹಿಂದಿ ಬರದೇ ಇದ್ದವರಿಗೆ ಇಂಗ್ಲೀಷಲ್ಲಿ ಓದ್ಕೊಳ್ಳಿ ಅಂತ ಹೇಳಿ ಇಂಗ್ಲೀಷಲ್ಲಿ ಮೆನ್ಷನ್ ಮಾಡಿ ಹಾಕಿದ್ದಾನೆ. ನಮ್ಗೆ ಬೇರೆ ಲ್ಯಾಂಗ್ವೇಜ್ ಬರೋದಿಲ್ಲ, ನಾನು ಹೇಳೋ ಹಿಂದಿ ಅರ್ಥ ಆಗೋದಿಲ್ಲ ನಿಮಗೆ ಅಂತ ಹೇಳಿ. ಸೊ ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದಾನೆ ಅಂದರೆ ಸೇಮ್ ಆ್ಯಸ್ it is ಸ್ವಲ್ಪ ಚೇಂಜ್ ಮಾಡಿದ್ದಾನೆ. ಏನಂತ ಹೇಳಿದ್ದಾನೆ ಅಂದರೆ, ಯಾವುದೇ ಕಾರಣಕ್ಕೂ ನನ್ನನ್ನು ಕ್ಯಾಚ್ ಮಾಡೋದಕ್ಕೆ, ಫಾಲೋ ಮಾಡೋದಕ್ಕೆ ಟ್ರೈ ಮಾಡಬೇಡಿ, because ನೀವು ಸಿಕ್ಕಾಕೊಳ್ಳೋದು ನನಗಿಷ್ಟ ಇಲ್ಲ ಅಂತ ಹೇಳಿದ್ದಾನೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ದಿಮಾಕಿಂದ ಮಾತಾಡಿದ್ದಾನೆ. ನಾವು ಕನ್ನಡಿಗರ ಪವರ್ ತೋರಿಸ್ಲೇಬೇಕು. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲ ಬೆಂಗಳೂರಿಗೆ ಹೋಗಿ ಕನ್ನಡಿಗರ ಪವರ್ ಏನು ಅಂತ ತೋರಿಸಿ. ಬೆಂಗಳೂರಿಂದ ಒಂದು ಸಾರಿ ಕೇಳಿದಿತ್ತು, ಯಾವುದೇ ಕಾರಣಕ್ಕೂ ಮುಂಬೈಗೆ ಹೋಗಬಾರ್ದು ಫ್ರೆಂಡ್ಸ್. ಇಷ್ಟಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನು ಬೇಜಾರಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.